2025ರ ಏಷ್ಯಾ ಕಪ್ನಲ್ಲಿ ಭಾರತ ಮತ್ತು ಪಾಕಿಸ್ತಾನ ನಡುವಿನ ಪಂದ್ಯವು ಸೆಪ್ಟೆಂಬರ್ 14ರಂದು ದುಬೈನ ಅಂತಾರಾಷ್ಟ್ರೀಯ ಕ್ರಿಕೆಟ್ ಕ್ರೀಡಾಂಗಣದಲ್ಲಿ ನಡೆಯಲಿದೆ. ಗ್ರೂಪ್ ಎಯ ಈ ಪಂದ್ಯಕ್ಕಾಗಿ ಎಲ್ಲ ಅಭಿಮಾನಿಗಳು ತುದಿಗಾಲಿನಲ್ಲಿ ನಿಂತು ಕಾಯುತ್ತಿದ್ದಾರೆ. ಭಾರತ ಮತ್ತು ಪಾಕಿಸ್ತಾನ ಎರಡು ತಂಡಗಳು ಈ ಬಾರಿ ಏಷ್ಯಾ ಕಪ್ನಲ್ಲಿ ತಮ್ಮ ಅಭಿಯಾನವನ್ನ ಗೆಲುವಿನೊಂದಿಗೆ ಪ್ರಾರಂಭಿಸಿದೆ. ಭಾರತ ಪಾಕ್ ಪಂದ್ಯ ಎಂದ್ರೆ ಇದು ಕೇವಲ ಆಟವಲ್ಲ, ಭಾವನೆಗಳು ಮತ್ತು ಪ್ರತಿಷ್ಠೆಯ ಯುದ್ಧ. ಇಡೀ ಪ್ರಪಂಚದ ಕಣ್ಣುಗಳು ಈ ದೊಡ್ಡ ಪಂದ್ಯದ ಮೇಲೆ ನೆಟ್ಟಿವೆ. ಆದರೆ ದುಬೈನ ಹವಾಮಾನ ಕೂಡ ಈಗ ಚರ್ಚೆಯ ವಿಚಾರವಾಗಿದೆ. ದುಬೈನಲ್ಲಿ ಮರುಭೂಮಿ ಬಿರುಗಾಳಿ ಮ್ಯಾಚ್. ಹೌದು, ದುಬೈ ಮರುಭೂಮಿಯಲ್ಲಿ ಯಾವುದೇ ನೈಸರ್ಗಿಕ ಚಂಡಮಾರುತದ ಸಾಧ್ಯತೆ ಇಲ್ಲದಿದ್ರು ಸೆಪ್ಟೆಂಬರ್ 14ರಂದು ನಡೆಯಲಿರುವ ಭಾರತ ಪಾಕಿಸ್ತಾನ ನಡುವಿನ ಮ್ಯಾಚ್ ಮರುಭೂಮಿ ಚಂಡಮಾರುತದಂತಹ ರಣರೋಚಕತೆಯಿಂದ ಕೂಡಿರಲಿದೆ. ಈ ಪಂದ್ಯವು ದುಬೈ ಅಂತಾರಾಷ್ಟ್ರೀಯ ಕ್ರೀಡಾಂಗಣದಲ್ಲಿ ನಡೆಯಲಿದ್ದು, ಹವಾಮಾನ ಇಲಾಖೆಯ ಪ್ರಕಾರ ಪಂದ್ಯದ ದಿನದಂದು ದುಬೈನಲ್ಲಿ ಹವಾಮಾನವು ಬಿಸಿಯಾಗಿರುತ್ತದೆ ಮತ್ತು ಸಂಪೂರ್ಣವಾಗಿ ಸ್ಪಷ್ಟವಾಗಿರುತ್ತದೆ ಅಂತ ನಿರೀಕ್ಷಿಸಲಾಗಿದೆ. ಪಂದ್ಯದ ದಿನದಂದು ದುಬೈನಲ್ಲಿ ತಾಪಮಾನವು ಸುಮಾರು 38ರಿಂದ 40 ಡಿಗ್ರಿ ಸೆಲ್ಸಿಯಸ್ ಇರಲಿದೆ ಅಂತ ನಿರೀಕ್ಷೆ ಮಾಡಲಾಗಿದೆ. ಇದು ಆಟಗಾರರಿಗೆ ದೊಡ್ಡ ಸವಾಲನ್ನ ಒಡ್ಡಬಹುದಾಗಿದೆ. ಹಗಲಿನಲ್ಲಿ ಸಾಕಷ್ಟು ಬಿಸಿಯಾಗಿರುತ್ತದೆ, ಆದರೆ ಸಂಜೆ ಆಗ್ತಾ ಇದ್ದಂತೆ ತಾಪಮಾನ ಕಡಿಮೆಯಾಗ್ತದೆ. ಸಂಜೆ ತಾಪಮಾನವು 32 ಡಿಗ್ರಿ ಸೆಲ್ಸಿಯಸ್ಗೆ ಏರಬಹುದು. ಇದು ಆಟಗಾರರಿಗೆ ಸ್ವಲ್ಪ ಸಮಾಧಾನಕರ ಆಗಿದೆ. ಆದಾಗ್ಯೂ ಅದರ ಆರ್ದ್ರತೆಯ ಮಟ್ಟವು ಸಾಕಷ್ಟು ಹೆಚ್ಚಾಗಿರುತ್ತದೆ. ಇದರಿಂದಾಗಿ ಆಟಗಾರರು ಬಹಳಷ್ಟು ಸುಸ್ತು ಬೆವರಬಹುದು ಮತ್ತು ಈ ಸಂದರ್ಭ ಹೈಡ್ರೀಕರಿಸದಂತೆ ಇರುವುದು ಬಹಳ ಮುಖ್ಯದ ಸಂಗತಿ. ಮಳೆ ಬರುವ ಸಾಧ್ಯತೆ ಎಷ್ಟು? ಇನ್ನು ಒಳ್ಳೆಯ ಸುದ್ದಿ ಏನಂದ್ರೆ ಈ ಸಮಯದಲ್ಲಿ ಮಳೆ ಬರುವ ಸಾಧ್ಯತೆನೇ ಇಲ್ಲ. ಮಳೆಯ ಸಾಧ್ಯತೆ 4%ರಷ್ಟಿದೆಯಷ್ಟೇ. ಆಕಾಶವು ಸಂಪೂರ್ಣವಾಗಿ ಸ್ಪಷ್ಟವಾಗಿರ್ತದೆ ಮತ್ತು ಪಂದ್ಯವು ಯಾವುದೇ ಅಡೆತಡೆ ಇಲ್ಲದೆ ಪೂರ್ಣಗೊಳ್ಳುವ ನಿರೀಕ್ಷೆ ಇದೆ. ಎರಡೂ ತಂಡಗಳ ನಡುವಿನ ರೋಮಾಂಚಕಾರಿ ಮತ್ತು ಸಂಪೂರ್ಣ ಪಂದ್ಯವನ್ನ ನೋಡಲು ಬಯಸುವ ಅಭಿಮಾನಿಗಳಿಗೆ ಇದು ದೊಡ್ಡ ಸಮಾಧಾನವಾಗಿದೆ. ದುಬೈನಲ್ಲಿ ಹವಾಮಾನವು ಕ್ರಿಕೆಟ್ನ ಈ ಮಹಾನ್ ಪಂದ್ಯಕ್ಕೆ ಅನುಕೂಲಕರವಾಗಿರುತ್ತದೆ. ಇದರಿಂದಾಗಿ ಅಭಿಮಾನಿಗಳು ಉತ್ತಮ ಪಂದ್ಯವನ್ನ ನೋಡಬಹುದು ಅಂತ ಕ್ರಿಕೆಟ್ ವಿಶ್ಲೇಷಕರು ತಿಳಿಸಿದ್ದಾರೆ. ಭಾರತ ಪಾಕಿಸ್ತಾನ ಪಂದ್ಯ ಎಷ್ಟು ಗಂಟೆಗೆ? ಇನ್ನು ಭಾರತೀಯ ಕಾಲಮಾನದ ಪ್ರಕಾರ ರಣರೋಚಕ ಪಂದ್ಯವಾದ ಭಾರತ ಪಾಕಿಸ್ತಾನ ನಡುವಣ ಪಂದ್ಯ ರಾತ್ರಿ 8 ಗಂಟೆಗೆ ಆರಂಭವಾಗಲಿದೆ. ಭಾರತ ವರ್ಸಸ್ ಪಾಕಿಸ್ತಾನ ಪಂದ್ಯವನ್ನ ಭಾರತದಲ್ಲಿ ಸೋನಿ ಸ್ಪೋರ್ಟ್ಸ್ ನೆಟ್ವರ್ಕ್ನಲ್ಲಿ ಟಿವಿಯಲ್ಲಿ ನೇರ ಪ್ರಸಾರ ಮಾಡಲಾಗ್ತದೆ. ಸೋನಿ ಲಿವ್ ಅಪ್ಲಿಕೇಶನ್ ಮತ್ತು ವೆಬ್ಸೈಟ್ನಲ್ಲಿ ಲೈವ್ ಸ್ಟ್ರೀಮಿಂಗ್ ಅನ್ನ ಆನಂದಿಸಬಹುದು. ಇದಾಗಿತ್ತು ಈ ಕ್ಷಣದ ಅಪ್ಡೇಟ್ಸ್. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ ಫಸ್ಟ್ I TV news.